ನನಗೆ ಶುರುವಾಗಿದ್ದೇನು ಅಂತಂದರೆ, ಯಾರು ಎದುರುಗಡೆ ಬಂದರೂ ಸ್ಕ್ಯಾನ್ ಆಗೋದು. ಯಾರು ಈಗ ದತ್ತಾತ್ರೇಯ ಎದುರುಗಡೆ ಕೂತಿದ್ದಾನೆ, ದತ್ತನ ಹಿಂದ್ಗಡೆ ಯಾರು, ದತ್ತಂದೇನು, ನಿಂದು ಭೂತಕಾಲದಲ್ಲಿ ಏನಾಗಿತ್ತು, ವರ್ತಮಾನದಲ್ಲಿ ಈಗೇನು ಮಾಡಿ, ಭವಿಷ್ಯ ಏನು ಮಾಡ್ತೀಯ, ಈ ಥರ ಎಲ್ಲ ಗೊತ್ತಾಗಕ್ಕೆ ಶುರುವಾಗ್ಬಿಡ್ತು. ಗುರುನಾಥರ ಜೊತೆಲಿದ್ದರೆ ಹೊರಗಡೆ ಹೋಗಕ್ಕೆ ಮನ್ಸು ಬರ್ತಿಲ್ಲ, ಹೊರಗಡೆ ಹೋದರೆ ಒಳಗೆ ಬರೋಕ್ಕೆ ಮನ್ಸು ಬರ್ತಿಲ್ಲ, ಆ ಥರ ಆಗ್ಬಿಡೋದು. ತಡ್ಕೊಳಕ್ಕಾಗಲಿಲ್ಲ ಅಂದರೆ ಅಂಥ ಏಜ್ ಅಲ್ಲ, ತುಂಬ ಚಿಕ್ಕ ಏಜ್ ನನಗೆ, ಎಷ್ಟು ಇಪ್ಪತ್ತು ವರ್ಷ. ಗ್ಯಾಪಲ್ಲಿ ಎಲ್ಲರ ಹೊರಗಡೆ ಹೋದರೆ ಕಿವಿಲಿ ಕೆಟ್ಟ ಕೆಟ್ಟ ಶಬ್ದ ಬರೋದು. ಇದನ್ನೂ ಒಂದು ವರ್ಷ ತಡ್ಕೊಂಡೆ. ಅದಾಗಿ ವೇದಿಕೆ ಕರ್ಕೊಂಬಂದು ಆರತಿ ಮಾಡಿಸಿದ ಮೇಲೆ ಅದು ಸಮಾಧಾನ ಆಯಿತು.
ಸ್ವಾತ್ಮಾರಾಮ.
ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ ಅರುಣಚರಣಪದ್ಮಂ ಪಂಡಿತೈಃ ಸೇವ್ಯಮಾನಂ ನರಹರಿಗುರುರೂಪಂ ನಿತ್ಯವಿಜ್ಞಾನವೇದ್ಯಂ ಅಮರಗಿರಿನಿವಾಸ ಶ್ರೀನಿವಾಸ ಪ್ರಸಾದಾತ್ ಪ್ರಕಟಿತಚಿತ್ತಂ ಶ್ರೀಕೃಷ್ಣಯೋಗೇಂದ್ರ ಮೇಡೆ. ಇದು ಈಶ್ವರನ ಪ್ರತಿಷ್ಠಾಪನೆ. ಇದು ಇದಾದ ನಂತರ ತಲೆ ಒಳಗಡೆ ಕಾಡ್ತಾನೆ ಇತ್ತು ನಮಗೂ, ಏನೇನೆಲ್ಲ ಮಾಡಿಸ್ತಾರೆ, ಏನೇನೋ ನಡೀತಾ ಇದೆ, ಏನಿರ್ಬೋದು ಇದು ರಹಸ್ಯ. ಯಾಕೆಂದರೆ ನಾವು ಬಾಣಾವರದಿಂದ ಅಷ್ಟೊತ್ತಿಗೆ ನನ್ನ ತಮ್ಮನ ಎಂಟ್ರಿನೂ ಆಗಿತ್ತು, ಇನ್ನೊಂದು ಇನ್ನೊಬ್ಬನ ಎಂಟ್ರಿನೂ ಆಗಿತ್ತು. ತೊಂಬತ್ತೇಳರಲ್ಲಿ ಇದೆಲ್ಲ ಮುಗೀತು. ಒಂದು ಸತಿ ದಿಢೀರಣ್ಣಂಗೆ ಸಕ್ರಾಪಟ್ಟಣದಿಂದ ಸೀದಾ ಬಾಣಾವರ ಕೃಷ್ಣಯೋಗೀಂದ್ರ ಬೃಂದಾವನ ಕರ್ಕೊಂಬಂದರು. ಅವಾಗೆಲ್ಲ ನಮ್ಮ ಗುರುಗಳೇ ಆರತಿ ಮಾಡೋದು ತೋರಿಸಿದ್ದೆ ನಮ್ಮ ಗುರು, ಅಲ್ಲಿ ತನಕ ಗೊತ್ತಿಲ್ಲ ನಮಗೆ, ಮೊದಲಿಂದಲೂ ಹೇಳ್ಕೊಟ್ಟಿದ್ರು. ಅವ್ರದ್ದು ಆರತಿ ಮಾಡಿಸಿದ್ರು ಸ್ವತಃ ಮೂರು ರೌಂಡ್ ಅವ್ರ ಕೈ ಅವ್ರ ಅವ್ರ ಕೈನಲ್ಲಿ ಜೊತೆಯಲ್ಲೇ ಆರತಿ ಮಾಡಿ ಒಂದು ಸತಿ ದೃಷ್ಟಿಸ್ ನೋಡಿದ್ರು ನಾನು. ನೋಡಿದ್ರು ನನಗೆ ಒಂಥರ ಬೇರೆ ಬೇರೆ ಥರ ಎಲ್ಲ ಫೀಲಿಂಗ್ ಶುರು ಆಗ್ಬಿಡ್ತು. ಆಮೇಲೆ ಆಗುತ್ತೆ ಕಣೆ ಬಾರೆ ಅಂತಂದ್ರು. ಮತ್ತೆ ದ್ರಾಕ್ಷಿ ತಿನ್ಸೋರು, ಅಲ್ಲಿಂದ ತಂದಿದ್ದು ಇದನ್ನು ಇಡ್ಲಿ ಸಬಾದ್ ಭಕ್ಷ್ಯ ಎಲ್ಲ ಕೊಟ್ಟರು, ಎಲ್ಲ ತಿಂದು. ಅವ್ರಷ್ಟು ಹೇಳಿ ನನ್ನ ಅಲ್ಲೇ ಬಿಟ್ಟರು. ಮನೆಗೆ ಹೋಗ್ತೀಯಾ ಇಲ್ಲ ಸಕ್ರಾಪಟ್ಟಣಕ್ಕೆ ಬರ್ತೀಯಾ ಏನೂ ಕೇಳಲಿಲ್ಲ. ಸಕ್ರಾಪಟ್ಟಣದಿಂದ ಕರ್ಕೊಂಬಂದರು, ವೇದಿಕೆಯಲ್ಲಿ ಬಿಟ್ಟರು, ಸೀದಾ ಹೊರಟು. ಅವ್ರು ಯಾವ ಕಡೆಗೆ ಹೋದ್ರು ಅಂತ ಗೊತ್ತಿಲ್ಲ. ನಾವೊಂದು ಅರ್ಧ ಗಂಟೆ ನಮಸ್ಕಾರ ಆಗ್ತಂಗೆ ಮಾಡಿದೆ, ಸೀದಾ ತೋಟದೊಳಗೆ ಆಸೆ ಹೋಗ್ಬೇಕಾಯ್ತು. ತೋಟದೊಳಗೆ ಹೋದೆ. ಹೋದಾಗ ನನಗೆ ಶುರುವಾಗಿದ್ದೇನು ಅಂತಂದರೆ, ಯಾರು ಎದುರುಗಡೆ ಬಂದರೂ ಸ್ಕ್ಯಾನ್ ಆಗೋದು.
ಯಾರು ಈಗ ದತ್ತಾತ್ರೇಯ ಎದುರುಗಡೆ ಕೂತಿದ್ದಾನೆ, ದತ್ತನ ಹಿಂದ್ಗಡೆ ಯಾರು, ದತ್ತಂದೇನು, ನಿಂದು ಭೂತಕಾಲದಲ್ಲಿ ಏನಾಗಿತ್ತು, ವರ್ತಮಾನದಲ್ಲಿ ಈಗೇನು ಮಾಡಿ, ಭವಿಷ್ಯ ಏನು ಮಾಡ್ತೀಯ, ಈ ಥರ ಎಲ್ಲ ಗೊತ್ತಾಗಕ್ಕೆ ಶುರುವಾಗ್ಬಿಡ್ತು. ನಾವು ಯಾವತ್ತೂ ಈ ಥರ ಆಲೋಚನೆಗಳು ಮಾಡಿದ್ರೆ, ರಾಮನ ಭಜನೆ ಒಂದು ಪೀಕಲ್ಲಿ ಮಾಡ್ತಿದ್ವಿ. ಅಂದರೆ ಭಜನೆ ಇವತ್ತಿಗೂ ನಾವು ಒಂದು ಪೀಕಲ್ಲಿ ಮಾಡೋದು, ನಮ್ಮ ಭಾವನಾತ್ಮಕವಾಗಿ ಮಾಡೋದು ನಮಗೆ. ಬಟ್ ಇದೆಲ್ಲ ಹೆಂಗೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಬಿಟ್ಟು ಬಾಕಿದೆಲ್ಲ ಆಗ್ತಾಯಿದೆ. ಒಂದು ನಾಯಿ ಬಂದರೆ ಆಗ್ತಾಯಿದೆ, ಆಮೇಲೆ ಅದನ್ನು ಹೇಳಂಗಿಲ್ಲ ಬಿಡಂಗಿಲ್ಲ, ಹಂಗಾಗ್ಬಿಡ್ತು. ಏನಿದು ಅಂತ ಅನ್ಕೊಂಡು ಭಾರಿ ಇದು ಮಾಡ್ತಾಯಿದ್ದೆ. ಅಲ್ಲಿ ತುಂಬ ಆಲೋಚನೆ ಮಾಡಿದೆ, ಆ ವಿಚಾರದ ಬಗ್ಗೆ ತುಂಬ ಆಲೋಚನೆ ಮಾಡಿದೆ. ಒಂದು ಹೆಚ್ಚು ಕಡಿಮೆ ಹದಿನೈದು ದಿವಸ ಆಗಿತ್ತು, ನಂಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದನ್ನು ಯಾಕೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಅಂದರೆ, ಅದಕ್ಕೆ ಅವರೇ ಹೇಳಿದ್ದು ಏನು ಅಂದರೆ ಅವಲೋಕನ ಶಕ್ತಿ ಅಂತ. ಅದಕ್ಕೆ ಹೆಸರು, ಅದಕ್ಕೆ ಹೆಸರು ಅವಲೋಕನ ಶಕ್ತಿ ಅಂತ. ಅದು ಅವಲೋಕನ ಶಕ್ತಿ ನನಗೆ ಕೊಟ್ಟಿದ್ದಾರೆ, ಗೊತ್ತಿಲ್ಲ ನನಗೆ. ಆದರೆ ಇದು ಅವಲೋಕನ ಶಕ್ತಿ, ನಾನು ಹಿಂಗೆ ತಡ್ಕೋಬೇಕು, ನಾನು ಹಿಂಗೆ ಹೇಳಬೇಕು, ಹೇಳ್ಬಾರ್ದು, ಇದೇನೂ ಇಲ್ಲ, ಎಲ್ಲ ಗೊತ್ತಾಗ್ತಾ ಇದೆ ಒಟ್ಟಿನಲ್ಲಿ. ಕಾಗೆ ಬಂದರೂ ಗೊತ್ತಾಗ್ತದೆ, ಇನ್ನು ಐದು ನಿಮಿಷದಲ್ಲಿ ಏನು ನಡೀತೆ ಅಂತ ಗೊತ್ತಾಗ್ತದೆ. ಈ ಥರ ಎಲ್ಲ ಈಗ ಅವರು ಹೇಳ್ ಕಳ್ಸಾರಲ್ವ ಬಂದವ್ರಿಗೆ, ದೂರದಿಂದ ಬಂದವ್ರಿಗೆಲ್ಲ ಕೆಲವು ಸಮಸ್ಯೆಗಳ ಬಗ್ಗೆ ಪರಿಹಾರ ಹೇಳೋದೆಲ್ಲ ಮಾಡ್ತಿದ್ರಲ್ವ. ಏನೋ ಇರ್ಬೋದೇನೋ ಅವ್ರ ಜೊತೆ ಓಡಾಡಿದೀವಲ್ಲ ಹಿಂಗೆ ಅನ್ಸ್ಬೋದು. ಅದೇನಾಗ್ಬಿಡ್ತು ಅಂದ್ರೆ ಪಿಗಿ ಹೊಟ್ಟೋಗ್ಬಿಡ್ತಂಗೆ. ಆ ಪಿಗಿ ಹೊಟ್ಟೋದಾಗ ಏನಾಗುತ್ತೆ ಅಂದರೆ, ಇಲ್ಲ ವಿಪರೀತ ತಿಂತಾರೆ, ಇಲ್ಲ ಏನು ತಿನ್ನೋದೇ ಇಲ್ಲ. ನನಗನ್ಸಿದ್ದೇನು ಅಂದರೆ, ಒಂದು ದಿವಸ ಒಳ್ಳೆ ಊಟ ಮಾಡಿದ್ರೆ ಇನ್ನೊಂದು ದಿವಸ ಏನು ಬೇಡ ಅನ್ಸ್ಬಿಡ್ತು ನಂಗೆ. ಎಲ್ಲೆಲ್ಲ ಹಂಗೆ ಅದು ಈಶ್ವರನ ದೇವಸ್ಥಾನದಲ್ಲಿ ಹೋದರೆ ಎದ್ದು ಬರೋಕೆ ಮನ್ಸು ಬರ್ತಿರ್ಲಿಲ್ಲ, ಹೊರಗಡೆ ಇದ್ದರೆ ಒಳಗೆ ಹೋಗಕ್ಕೆ ಮನ್ಸು ಬರ್ತಿರ್ಲಿಲ್ಲ, ಗುರುನಾಥರ ಜೊತೆಲಿದ್ದರೆ ಹೊರಗಡೆ ಹೋಗಕ್ಕೆ ಮನ್ಸು ಬರ್ತಿರ್ಲಿಲ್ಲ, ಹೊರಗಡೆ ಹೋದರೆ ಒಳಗೆ ಬರೋಕ್ಕೆ ಮನ್ಸು ಬರ್ತಿಲ್ಲ, ಆ ಥರ ಆಗ್ಬಿಡೋದು. ಏನಿದು ಅಂತ ಒಂದು ದಿವಸ ಏನು ಮಾಡಿದ್ರು, ಒಂದು ಮೂರು ತಿಂಗಳಾಗಿತ್ತು. ಮೂರು ತಿಂಗಳಾದಾಗ ನಾನು ಹೇಳ್ಕೋಬೇಕೋ ಬೇಡವೋ ಅನ್ನೋ ಇದರಲ್ಲಿ, ಗುರು ಹಿಂಗೆ ಆಗ್ತಾಯಿದೆ, ಯಾರು ಬಂದರೂ ಗೊತ್ತಾಗ್ತಾಯಿದೆ, ನೀವು ಹೆಂಗೆ ಹೇಳ್ತೀರೋ ಆ ಥರ ಆಗ್ತಾಯಿದೆ, ನನಗೇನು ಗೊತ್ತಾಗ್ತಾಯಿಲ್ಲ, ಹೇಳಬೇಕೋ ಹೇಳ್ಬಾರ್ದು, ಹೇಳಬೇಕು ಅಂತ ಅನ್ಸುತ್ತೆ, ಆಮೇಲೆ ನಮ್ಗೆ ಯಾಕೆ ಬೇಕಪ್ಪ ಅಂತ ಅದ್ರ ಬಗ್ಗೆ ಭಯ ಇದೆ ನನಗೆ. ಅವಲೋಕನ ಶಕ್ತಿ ಕಣೆಯ, ಏನು ಯೋಚನೆ ಮಾಡಬೇಡ ಕಣೆಯ, ಹೊರಗಡೆ ಅವ್ರಿಗೆ ಹೇಳಬೇಕು ಹೇಳಬಾರ್ದು, ಹ್ಞೂ ಹಿಂಗಂದು ಮಲ್ಕೊಂಡಿದ್ದಂಗೆ ಹಿಂಗಂದು. ಸರಿ, ಸುಮ್ಮನೆ ಇದೆ. ಇದು ಒಂದು ವರ್ಷಗಳ ಕಾಲ ಸತತವಾಗಿ ನನ್ನೊಳಗೆ ನಡೆದಿದ್ದು. ಎಲ್ಲ ಪ್ರಾಣಿ ಪಕ್ಷಿ ಮನುಷ್ಯ ಯಾರು ಬಂದರೂ ಗೊತ್ತಾಗೋದು ಏನು ಎತ್ತ ಅಂತ, ಮುಂದೆ ನಡಿಬೋದು ಇದೆಲ್ಲ ಗೊತ್ತಾಗೋದು. ಅದಕ್ಕೆ ಪೂರ್ವಕವಾಗಿ ನನ್ನನ್ನು ಯಾವಾಗವಾಗ ಎಚ್ಚರ ಮಾಡಿಸೋರು.
ಒಂದು ವರ್ಷ ಆಗಿತ್ತು. ಹಿಂಗೆ ಸೀದಾ ಒಂದು ಮತ್ತೆ ವೇದಿಕೆ ಕರ್ಕೊಂಬಂದು ಆರತಿ ಮಾಡಿಸಿ ಮೂರು ಪ್ರದಕ್ಷಿಣೆ ಮಾಡಿಸಿದ್ರು. ತಡ್ಕೊಂಡಿಲ್ಲಯ್ಯ, ಒಪ್ಕೊಂಡೆ ಕಣೆ, ತಡ್ಕೊಂಡಿಯ ಕಣೆ, ಒಪ್ಕೊಂಡೆ ಕಣೆ. ಓ, ಇದು ನನ್ನ ಪರೀಕ್ಷೆಗೆ ಕೊಟ್ಟಿದ್ದಾರೆ, ನನ್ನ ಪರೀಕ್ಷೆ ಮಾಡಿದ್ದಾರೆ, ಇದು ಪರೀಕ್ಷೆ ಮಾಡಿರಬಹುದು, ಇಲ್ಲ ನಾನು ಅದನ್ನೇ ಬೆನ್ನತ್ಬಿಟ್ಟು ಹತ್ತಾರು ಜನಕ್ಕೆ ಹೇಳ್ಕೊಂಡು ಇನ್ಯಾವುದೋ ಮಾರ್ಗ ತುಳಿದು ಬಿಡ್ಬೋದು ತುಳಿಯೋಂಥ ಇದಿತ್ತೇನೋ. ಬಟ್ ಆ ಮಟ್ಟಕ್ಕೆಲ್ಲ ನಾವು ಹೋಗಲಿಲ್ಲ. ಅಂದರೆ ಏನಿದ್ರು ಗುರು ಗುರುನೇ. ಈ ಥರ ಅವಲೋಕನ ಶಕ್ತಿ ನಾನು ಅನುಭವಿಸಿದ್ದು ತೊಂಬತ್ತೇಳರಿಂದ ತೊಂಬತ್ತೆಂಟರ ತನಕ. ಅದಾಗಿ ಒಂದು ಮೂರು ದಿವಸ ಆಗಿತ್ತು. ನಂಗೆ ಅವಲೋಕನ ಶಕ್ತಿ ತಡ್ಕೊಳಕ್ಕಾಗಲಿಲ್ಲ ಅಂದರೆ ಅಂಥ ಏಜ್ ಅಲ್ಲ, ತುಂಬ ಚಿಕ್ಕ ಏಜ್ ನನಗೆ, ಎಷ್ಟು ಇಪ್ಪತ್ತು ವರ್ಷ. ಮತ್ತು ನಾನು ಒಂದು ಮೂರು ದಿವಸ ಆದಮೇಲೆ ನನ್ನ ಕಿವಿನಲ್ಲಿ ಈ ಬೇಡದಲ್ಲೇ ಇರೋ ಕೆಟ್ಟ ಕೆಟ್ಟ ಶಬ್ದಗಳೆಲ್ಲ ಬರೋಕ್ಕೆ ಶುರುವಾದವು ಎರಡೂ ಕಿವಿನಲ್ಲಿ. ಇದೇನಪ್ಪ ಹೋದ ವಾರ ನೋಡಿದ್ರೆ ಹಿಂಗಾಯಿತು, ಇವತ್ತಿಂದ ಏನು ಹಿಂಗೆ ಶುರು ಆಯ್ತಲ್ಲ ಅಂತ. ಗುರುನಾಥರು ಮನೆ ಒಳಗಿದ್ರೆ ಏನೂ ಆಗ್ತಿರ್ಲಿಲ್ಲ, ಏನೂ ಅನ್ನಿಸ್ತಿರ್ಲಿಲ್ಲ. ಹೊರಗಡೆ ಏನಾರು ತರಕ್ಕೆ ಕಳಿಸಿದ್ರೆ ಅಲ್ಲಿ ಶುರುವಾಗೋದು, ಇಲ್ಲ ಶೃಂಗೇರಿಗೆ ಕಳಿಸಿದ್ರೆ ಅಲ್ಲೇನೂ ಆಗ್ತಿರ್ಲಿಲ್ಲ. ಆ ಹೋಗೋ ತನಕ ಸಿಕ್ಕಾಪಟ್ಟೆ ಇದಾಗೋದು. ನಮ್ಮ ಮನೆಗೆ ಹೋದರೆ ಏನೂ ಅನ್ನಿಸ್ತಿರ್ಲಿಲ್ಲ, ವೇದಿಕೆಯಲ್ಲಿ ಏನೂ ಅನ್ನಿಸ್ತಿರ್ಲಿಲ್ಲ. ಗ್ಯಾಪಲ್ಲಿ ಎಲ್ಲಾರ ಹೊರಗಡೆ ಹೋದರೆ ಕಿವಿಲಿ ಕೆಟ್ಟ ಕೆಟ್ಟ ಶಬ್ದ ಬರೋದೆರಡು. ಇದನ್ನೂ ಒಂದು ವರ್ಷ ತಡ್ಕೊಂಡೆ. ಇದನ್ನು ಪ್ರಸ್ತಾಪ ಮಾಡಬೇಕಾಯ್ತು, ಬಟ್ ಮಾಡಲಿಲ್ಲ. ಯಾಕೆಂದರೆ ತುಂಬ ಅವತ್ತಿನ ಕಾಲದಲ್ಲಿ ತುಂಬ ನಮ್ಮನ್ನು ಬ್ಯುಸಿ ಮಾಡಿದರು ಕೆಲಸ ಕಾರ್ಯಗಳಲ್ಲಿ. ಅವಲೋಕನ ಶಕ್ತಿ ಬಗ್ಗೆ ಅವರೇ ಹೇಳಿದ್ದು, ಅದು ಒಂದು ವರ್ಷ ನಡೀತು ನನಗೆ. ಆ ಥರ ಅನ್ಸೋದು ಪ್ರತಿಯೊಂದು ಪ್ರಾಣಿ ಪಕ್ಷಿಯಿಂದ ಹಿಡಿದು ಮನುಷ್ಯನ ತನಕನೂ ಪೂರ್ತಿ ಈ ಭೂತ ಭವಿಷ್ಯ ವರ್ತಮ ವರ್ತಮಾನ ಭವಿಷ್ಯ ಎಲ್ಲ ಗೊತ್ತಾಗೋದು. ಬಟ್ಟು ಹೇಳೋಕೆ ಆಸ್ಪದ ಇರಲಿಲ್ಲ. ಬಟ್ ಅದೊಂದು ವರ್ಷ ತಡ್ಕೊಂಡೆ ಅದನ್ನು. ಅದಾಗಿ ವೇದಿಕೆ ಕರ್ಕೊಂಬಂದು ಆರತಿ ಮಾಡಿಸಿದ ಮೇಲೆ ಅದು ಸಮಾಧಾನ ಆಯಿತು. ತಡ್ಕೊಂಡೆ ಅಲ್ಲಯ್ಯ, ಒಪ್ಕೊಂಡೆ ಕಣಯ್ಯ, ಇದೆಲ್ಲ ಮನುಷ್ಯನಿಗೆ ಬರುತ್ತೆ ಕಣಯ್ಯ, ಗೆಲ್ಲಬೇಕು ಕಣಯ್ಯ ಅಂತ. ನಾನು ಮತ್ತೆ ಪುನಃ ಪ್ರಶ್ನೆ ಮಾಡೋಕ್ಕೆ ಹೋಗಲಿಲ್ಲ. ಏನೋ ಅವರು ನಮ್ಮಲ್ಲಿ ಏನೋ ನೋಡಿರ್ತಾರೆ, ಇಲ್ಲ ಏನೋ ಕೊಟ್ಟಿರ್ತಾರೆ, ಏನೋ ಮಾಡಿಸಿರ್ತಾರೆ, ಇಲ್ಲ ನಮ್ಮನ್ನು ಪರೀಕ್ಷೆ ಮಾಡಿರ್ಬೋದು, ಜೊತೇಲಿರ್ತಾನ ಬಿಟ್ಟು ಹೋಗ್ತಾನ, ಜೊತೇಲಿದ್ದರೂ ಏನು ಅವ್ರಿಗೇನು ವ್ಯತ್ಯಾಸ ಇಲ್ಲ, ಬಿಟ್ಟು ಹೋದ್ರೂ ಏನು ವ್ಯತ್ಯಾಸ ಇಲ್ಲ, ನಮ್ಮ ಯೋಗಗಳನ್ನು ನಾವು ಇದು ಮಾಡ್ಕೋಬಾರ್ದು ಅಂಥೇಳಿ ಈ ಎರಡು ಅವಲೋಕನ ಶಕ್ತಿ ಹಾಗೂ ವಿರುದ್ಧವಾದ ಶಕ್ತಿ ಈ ಎರಡನ್ನೂ ಎರಡು ವರ್ಷ ಅನುಭವಿಸಿದ್ದೀನಿ ನಾನು. ಇದು ನನ್ನ ವೈಯಕ್ತಿಕವಾದಂಥ ಅನುಭವ. ಇದು ನಾನು ಹೊರಗಡೆ ಎಲ್ಲೂ ಹೇಳಿರಲಿಲ್ಲ, ಇವತ್ತು ನಾನು ಹೇಳ್ತಾ ಇದ್ದೀನಿ. ಈ ಥರ ತುಂಬ ಪ್ರಮುಖವಾದಂಥ ಅತ್ಯದ್ಭುತವಾದಂಥ ಅನುಭವಗಳನ್ನು ನಮಗಂತೂ ಕರುಣಿಸಿದ್ದಾರೆ ಗುರುನಾಥರು, ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ. ಮಧ್ಯ ಮಧ್ಯ ಹಾಸ್ಯ ಮಾಡೋರು, ನೋಡಯ್ಯ ಬಾಣಾವರದ ಅವಧೂತ ಬಂದ ಅನ್ನೋರು, ಒಂದೊಂದು ಸತಿ ಬಾಣಾವರ ಕೃಷ್ಣಯೋಗೀಂದ್ರ ಬನ್ನಿ ಅನ್ನೋರು, ಮನೆಯೊಳಗಿದ್ದಾಗ ಹೆಸರು ಕರೆಯೋರು, ಪ್ರಸನ್ನ ಪ್ರಸನ್ನ ಅನ್ನೋರು. ಅದೇನು ಅಂದರೆ ಗುರುನಾಥರಿಗೆ ಅವರೇ ಎಲ್ಲರ ಹೊರಗಡೆ ಅಂಗಡಿಗೋ ಅಥವಾ ಎಲ್ಲರೂ ಕಳಿಸಿದ್ರು ಕೂಡ ಪ್ರಸನ್ನ ಪ್ರಸನ್ನ ಅಂತೇಳಿ ಬೆಳಗಿಂದ ಸಾಯಂಕಾಲಕ್ಕೆ ಸುಮಾರು ಒಂದು ನೂರು ಸತಿ ಕರೆಯೋರು. ನಾವು ಹೊರಗಡೆ ಅಂಗಡಿ ಕಳಿಸಿದ್ರು ಪ್ರಸನ್ನ ಬರೇ ಇಲ್ಲಿ ಒಂಚೂರು ಅದು ಕೊಡೆ ಇದು ಕೊಡೆ ಅನ್ನೋರು, ನೋಡು ಅವ್ರಿಗೆ ಒಂದು ಲೋಟ ಹಾಲು ಕೊಡು ಅನ್ನೋರು, ಇಲ್ಲ ಅವ್ರಿಗೆ ತಿಂಡಿ ಕೊಡ್ಸು ಅನ್ನೋರು, ಇಲ್ಲ ಅವ್ರನ್ನ ಕರ್ಮ ಏನೋ ಒಂದು ಹೇಳೋರು. ಬಟ್ ನಾನು ಅನುಪಸ್ಥಿತಿಲಿ ಕೂಡ ನನ್ನ ಹೆಸರನ್ನ ಯಾವಾಗಲೂ ಉಚ್ಚಾರಣೆ ಮಾಡೋರು, ಯಾವಾಗಲೂ ಕರೆಯೋರು. ನನಗದೊಂದು ತುಂಬ ಇದು ಅನಿಸುತ್ತೆ. ಶೃಂಗೇರಿ ಕಳಿಸ್ದಾಗ ಕೂಡ ಅವರೇ ಕಳಿಸಿರೋರು. ನನಗೆ ಎಷ್ಟೋ ಜನ ಕೇಳಿದ್ದಾರೆ, ನೀನು ನೀನು ಆ ಕಡೆ ಕಳಿಸಿಯಾರೇ ನೋಡಿಲ್ಲ, ಈ ಕಡೆ ಪ್ರಸನ್ನ ಪ್ರಸನ್ನ ಅಂತ ಕಣೆಯ ಅಂತ ಈ ಥರ ಮಾಡೋರು. ಅಂದರೆ ಅದು ಅವರು ಇದೇನೋ ಇರ್ಬೋದು, ಬಟ್ ನನಗೆ ಈ ಥರ ಅನುಭವಗಳು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ಇಂಥ ಅತ್ಯದ್ಭುತವಾದಂಥ ನನ್ನ ಗುರುಗಳಿಂದ, ನನ್ನ ಗುರುಗಳು ನನಗೆ ಕೊಟ್ಟಂಥ ಅನುಭವಗಳು, ಅವಲೋಕನ ಶಕ್ತಿ ಹಾಗೂ ಅದ್ರ ವಿರುದ್ಧವಾದ ಶಕ್ತಿ. ಬಟ್ ಇದು ಯಾವುದನ್ನು ಸದ್ಬಳಕೆನೂ ಮಾಡಲಿಲ್ಲ, ದುರ್ಬಳಕೆನೂ ಮಾಡಲಿಲ್ಲ, ಏನು ಅನುಭವಿಸಲಿ ಅಷ್ಟೇ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.